ದೇವರ ಜಾತ್ರೆ ಅಂದ್ರ
ಹೆಂಗ್ರಿಪ್ಪ?
ಒಬ್ಬರಿಂದ ಆಗುವಂಥದ್ದು ಅಲ್ಲ ಇದು.
ಅಲ್ಲ ಅಲ್ಲ ಇದು ಮತ್ತೆ ಹೆಂಗಾತದ್ರಿ?
ಹಿರಿಯರು ಬೇಕು, ಹೆಣ್ಣು ಮಕ್ಕಳು ಬೇಕು,
ಬೇಕು, ಹೌದು,
ಹುಡುಗರ್ನು ಬೇಕು.
ಬೇಕು ಬೇಕು. ಅದ ಹೆಂಗ್ರಿ
ಕಾಲ ಕಲಾವಿದರು ಅಂದ್ರೆ ಹೆಂಗಿರ್ತಾರ ಗೊತ್ತದನು?
ಹೆಂಗ್ರಿಪ್ಪ?
ಎಲ್ಲರಿಗೆ ಕುಂದ್ರಿಸುವಂತ ಕಲೆ ಅವ್ರು ಮಾಡ್ಬೇಕಾಗ್ತದ.
ಹೌದು ಹೌದು,
ಹಿರಿಯರಿಗೆ ದೇವ್ರ ಪದ ಬೇಕು,
ಬೇಕು ಬೇಕು,
ಹೆಣ್ಮಕ್ಳಿಗೆ ಅನುಭವದ ಪದ ಬೇಕು, ಇನ್ನು ಹುಡುಗರಿಗೆ ಗಿಚ್ಚಿ ಗಿಲಿಗಿಲಿ ಜಾನಪದ ಬೇಕು.
ಹೌದು ಬೇಕು, ಹೌದಾ?
ಹಿಂಗಂದ್ರೆ
ಹೇಳಕ್ಕ ಕೇಳಕ್ಕ ಹಿರಿಯರು ಬೇಕು, ಅಡಿಗೆ ಮಾಡ್ಲಕ್ಕ ಹೆಣ್ಮಕ್ಳು ಬೇಕು, ಓಡಾಡಕ್ ಹುಡುಗರು ಬೇಕು.
ಹೌದು
ಅಂದಾಗ ಜಾತ್ರೆ ಚಂದ ಆಗ್ತದ.
ಅಂದಾಗೆ ಜಾತ್ರೆ ಚಂದ ಆಗ್ತದ.
ಹೌದು.
ಹಾಕದ.
ಅದಕ್ಕೆ ದಯವಿಟ್ಟು ಯಾರು ಹಂಗ ಕಲಾವಿದರನ್ನ ತಪ್ಪು ತಿಳ್ಕೊಬಾರ್ದು, ಕಲಾವಿದರನ್ನ ಅವಮಾನ ಮಾಡಬಾರ್ದು.
ಹಾ, ಬಾರ್ದು. ಹೌದು ಹೌದು, ಹಾ
ಯಾಕಂತ ಕೇಳಿದ್ರ ಆ ಕಲಾವಿದನ ಬಾಯಿ ಒಳಗೆ ಸಾವಿರ ದೇವ್ರ ಹೆಸರು ಬರ್ತಾವತ್ತ.
ಹೌದು, ಸಾವಿರ.
ಎಷ್ಟು? ಸಾವಿರ ದೇವರುಗಳನ್ನ ಕೊಂಡಾಡುವಂತ ಕಲಾವಿದಿರ್ತಾನ. ದಯವಿಟ್ಟು ಅವನಿಗೆ ಮಂಗಳ ಮಾಡಿದ್ರೆ ನೀವು ದೇವರುಗಳಿಗೆ ಮಂಗಳ ಮಾಡ್ದಂಗ ಅಂತಕ್ಕಂಥದ್ದು ಮಾತು ಹೇಳಿ ಹೇಳಿ ಅದಕ್ಕೆ ಇವತ್ತಿನ ದಿವಸ ಎಂಥ ಮಾತು ಹೇಳಬೇಕಾಗ್ಯದ ನಾವು.
ಹೇಳಿ ಹೇಳಿ. ದಿವಸ ದಿವಸ ಎಂತವ್ರಿ?
ಆ ಒಂದು ಒಳ್ಳೆಯ ಮನಿತನ, ಆ ಮನಿತನದೊಳಗೆ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ.
ಹಾ, ಇದ್ದಿದ್ದಿಲ್ಲ,
ಭಾಳ ದಿವಸದ ಮ್ಯಾಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು,
ಆ ಮಗಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ಯಾಗ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು, ಎಲ್ಲರೂ ಆನಂದದೊಳಗಿದ್ರು.
ಖುಷಿ ಆಯ್ತು. ಹೌದು,
ಮುಂದೆ ಅದೇ ಹೆಣ್ಣು ಮಗಳು ಪ್ರಾಯಕ್ಕೆ ಬಂದ ಕೂಡಲೇ ಎಲ್ಲರಿಗೂ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಯಾಕೆ ಚಿಂತೆ ಆಯ್ತು?
ಯಾಕ್ರಿ?
ನಮ್ಮ ಮಗಳಿಗೆ ನಾವು ಹೂ ಬೆಳೆಸ್ದಂಗೆ ಬೆಳೆಸೀವಿ.
ಬೆಳೆಸೀವಿ.
ಭಾಳ ದಿವಸದ ಮ್ಯಾಗ ಈ ಮನ್ಯಾಗ ಒಬ್ಬಾಕಿನ ಹೆಣ್ಮಗಳು ಹುಟ್ಟಿ ಬಂದಾಳ.
ಹೌದು,
ನಮ್ಮ ಮಗಳಿಗೆ, ನಮ್ಮ ಮೊಮ್ಮಗಳಿಗೆ ಎಂಥ ಹುಡುಗ ಸಿಗ್ತಾನೋ,
ಹಾ ಹೌದು, ಎಂತ ಹುಡುಗ ಸಿದ್ದಾನು?
ಏನು ಒಳ್ಳೆಯವನ್ ಸಿಗುತ್ತಾನೋ, ಏನು ಕೆಟ್ಟವನ್ ಸಿಗುತ್ತಾನೋ, ಹಿಂಗ ವಿಚಾರ ಮಾಡ್ಕೋತ ಚಿಂತೆ ಮಾಡ್ತಿದ್ರು.
ಹೌದು, ಹಾ,
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ದುರ್ಲಭದ.
ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಹೌದು ಹೌದು, ಹಾ,
ಕಂಪ್ನಿ ಒಳಗ ಕೆಲಸ ಮಾಡೋ ಹುಡುಗನ ವರನೇ ನಮಗ ಸಿಕ್ಕರು ಸಾಕಂತೇಳಿ ಹಿಂಗ ಎಲ್ಲರೂ ಮಾತಾಡ್ತಿದ್ರು. ಕಂಪ್ನಿ ಒಳಗ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನಿಗೆ ಬತ್ತು, ಹುಡುಕ್ಯಾಡ್ಕೊತ ಬತ್ತು.
ಬಂತು. ಹೌದು,
ಹುಡುಗಗೆ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ, ಸೋಪ್ ಸಹಿತ ಹಾಕೋತಿದ್ದಿಲ್ಲ.
ಇಲ್ಲ ಇಲ್ಲ, ಹೌದು,
ಕಿಸ್ಯಾದಾಗ ಇಟ್ಕೊಂಡು ಮನೆಗೆ ಬರ್ತಿದ್ದ.
ಹಾ,
ಮನೆಗೆ ಬಂದು ಅವ್ವ ಅಪ್ಪಗೆ ಕೊಡ್ತಿದ್ದ. ಅಂತ ಒಳ್ಳೆ ಹುಡುಗ.
ಹುಡುಗ.
ಅಂತ ಒಳ್ಳೆ ಹುಡುಗ. ಆ ಹುಡುಗನ ಸ್ವಭಾವ ನೋಡಿ ಆ ಹುಡುಗಿ ಕಡೆ ಅವ್ರಿಗೆ ಇಷ್ಟ ಆಯ್ತು.
ಹೌದು. ಹೌದು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಲಗ್ನ ಮಾಡಿದ್ರು.
ಲಗ್ನ ಮಾಡಿ ಮಗಳಿಗೆ ಹೇಳ್ತಾರ, ಯವ್ವಾ ಎಷ್ಟು ದಿವಸ ನಮ್ಮ ಮನ್ಯಾಗ ಹೂ ಬೆಳೆದಂಗೆ ಬೆಳೆದಿದಿ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಅಲ್ಲ, ನಿನ್ನ ಗಂಡನ ಮನೆ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಐತಿ.
ಏನಂತ್ರಿ? ಹಾ. ಬೆಳೆದಿದಿ. ಅಲ್ಲ. ಹೌದು.
ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನಿ ದೇವರತ ತಿಳಿ, ಅವ್ರ ಸೇವಾ ಮಾಡ್ದೆ ಅಂದ್ರ ನಿನ್ನ ಕೀರ್ತಿ ಮುಗಿಲೆತ್ತರಕ್ಕೆ ಮುಡ್ತದ ಮಗಳ, ನಿನ್ನ ಹೆಸರು ಬರ್ತದ, ನಮ್ಮ ತ ನಿನ್ನ ತವರಿನ ಹೆಸರನ್ನು ಬರ್ತದ ಮಗಳ ಅಂದ ಕೂಡಲೇನೆ ಮಗಳಿಗಿನ ಖುಷಿ ಆಯ್ತು, ಆನಂದ ಆಯ್ತು.
ಹೌದಪ್ಪ ಹೌದು. ಆಯ್ತು.
ಯಪ್ಪಾ ನೀವು ಅನ್ಕೊಂಡಂಗೆ ಆಯಿ ಮುತ್ಯ, ನೀವು ಅನ್ಕೊಂಡಂಗೆ ಈ ಮನಿ ಹೆಸರು ತರ್ತೀನಿ ಅಂತ ತಿಳ್ಕೊಂಡು, ನಾ ಅವ್ರ ಸೇವಾ ಮಾಡ್ತೀನಿ ಅಂತ ತಿಳ್ಕೊಂಡು, ಅವ್ರಿಗೆ ನಾ ಏನೂ ಅನ್ನಲ್ಲ ತಿಳ್ಕೊಂಡು ಆ ಹೆಣ್ಮಗಳು ಗಂಡನ ಮನೆಗೆ ಬಂದ್ರು.
ಹಾ. ಹೌದು. ಹಾ. ಬಂದಳು.
ಗಂಡನ ಮನೆಗೆ ಬಂದ್ರು, ಎಲ್ಲಾ ಪೂಜೆ ಪುನಸ್ಕಾರ ದೇವ್ರ ದಿಂಡ್ರ ಎಲ್ಲಾ ಮುಗಿದು ಮುಗಿದ ಕೂಡ್ಲೇನೆ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ, ಗಂಡ ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಮುಗಿದು. ಹಾ. ಹೇ ಹೇ. ಹೋಗ್ಬೇಕಾಕದ.
ಗಂಡ ಹೇಳ್ತಾನೆ ಹೆಂಡತಿಗೆ, ನೋಡು ನಾನು ಲಗ್ನದಾಗ ಭಾಳ ದಿವಸ ನಾನು ಕಂಪ್ನಿಗೆ ಹೋಗಿಲ್ಲ, ನಾನು ಹೋಗಿ ಬರ್ತೀನಿ ಅಂತೇಳಿ ಹೆಂಡತಿಗೆ ಟಾಟಾ ಮಾಡ್ದ, ತಾಯಿ ತಂದೆಗೆ ಟಾಟಾ ಮಾಡಿ ಹೋದ.
ಏನತ್ತ? ಹಾ. ಹೋಗಿಲ್ಲ. ಹೋದ.
ಹೋದ ಕಂಪ್ನಿ ಒಳಗ ಇವನಿಗೆ ಇವನ ದೋಸ್ತರಿದ್ರು ಏಳು ಮಂದಿ.
ಹೌದು, ಏಳು ಮಂದಿ.
ಎಷ್ಟು ಮಂದಿ?
ಏಳು ಮಂದಿ.
ಇವನಿಗೆ ಹಿಡ್ಕೊಂಡು ಎಂಟು ಮಂದಿ ದೋಸ್ತರು ಕೇಳ್ತಾರ, ಏ ದೋಸ್ತ ಲಗ್ನರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀಯ ಅಂತ ಕೇಳಿದ್ರ ಅವ್ರು.
ಹಾ. ಹೌದು, ಏನತ್ರಿ? ಹಾ. ಆಯ್ತು. ಹೌದು.
ಇವ ಹೇಳ್ತಾನ ಲಗ್ನ ಅದಾವ.
ಏನತ್ತ?
ಏ ವಿಚಾರ ಮಾಡ್ಲಿಕ್ ಹೋಗ್ಬೇಡ್ರಿ, ಕಿಶೆದಾಗ ಹತ್ತು ಸಾವಿರ ರೂಪಾಯಿ ಅದಾವ, ಇವತ್ತೇ ಸಾಹೇಬ್ರಿಗೆ ಹೇಳಿ ನಾವು ಪಾರ್ಟಿ ಮಾಡೋಣ ಅಂದ.
ಅದ. ಹಾ.
ಸಾಹೇಬ್ರಿಗೆ ಹೇಳಿ ಲೀವ್ ಹಾಕಿ ದಾರು ತಂದ್ರು, ಖಂಡ ತಂದ್ರು, ಎಲ್ಲಾ ತಂದು ಒಂದು ಜಾಗಿಗೆ ಹೋಗಿ ಪಾರ್ಟಿ ಮಾಡಕತ್ರು.
ಹೌದು. ಮಾಡಕತ್ರು.
ಎಂಟು ಗ್ಲಾಸ್ದಾಗ ದಾರು ಹಾಕಿದ್ರು.
ಹಾ.
ಇವ ಲಗ್ನ ಆದ ಹುಡುಗ ಹೇಳ್ತಾನ, ದೋಸ್ತ ನನಗೆ ಬೇಡ ನೀವೇ ಕುಡೀರಿ ಅಂದ.
ಏನಂತ್ರಿ? ಹೌದು, ನಾ ಕುಡಿಯೋದಿಲ್ಲ, ನನಗ ಬೇಡ ಅಂತ ಹೇಳ್ದ.
ಬ್ಯಾಡ ನನಗ ಹೇಳ್ದ.
ಹಾ.
ಏಳು ಮಂದಿ ಅತ್ತಾರ ಅವರು.
ಏನತ್ತ?
ಏ ನೀ ಕುಡಿದ್ರೆ ಪಾರ್ಟಿ
ಇಲ್ಲ ಅಂದ್ರೆ ಪಾರ್ಟಿ ಕ್ಯಾನ್ಸಲ್.
ಮಗನ, ಲಗ್ನ ಅದಾವ್ ನೀ, ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರೆ ಪಾರ್ಟಿನೇ ಇಲ್ಲ ಅಂದ್ರ ಅವ್ರು.
ಹಾ. ನೀ ಹೌದು.
ಎಲ್ಲ ಹಾಳು ಮಾಡ್ತೇವೆ, ಹತ್ತು ಸಾವಿರ ಎಲ್ಲ ಹಾಳು ಆತದಂದ್ರು.
ಹೌದು ಹೌದು.
ದೋಸ್ತರ ಮಾತು ಮೀರಬಾರ್ದು ತಿಳ್ಕೊಂಡು ಒಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು.
ಕುಡ್ದ. ಹೌದು.
ಹಿಂಗ ಐದಾರು ಗ್ಲಾಸ್ ಹಾಕಿದ್ರು, ಐದಾರು ಗ್ಲಾಸ್ ಕುಡಿತು ಕಂಪ್ನಿ ಚಿತ್ತ ಹಾರಿ ಬಿತ್ತು, ತಾಕತ್ ಕಡಿಮೆ ಇತ್ತು, ಚಿತ್ತ ಹಾರಿ ಬಿತ್ತು.
ಚಿತ್ತಾರಿ ಬಿತ್ತು. ಹಾ. ಹಾ.
ಹೆಣ ತಂದಂಗ ತಂದು ಮನ್ಯಾಗ ಒಕ್ಕಾಡಿದ್ರು.
ಒಗಾಡಿದ್ರು.
ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಅವಂದು ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗ್ಯಾರದ್ರಾಗ ನಾಲ್ಕು ದಿವಸ ಬಿಟ್ಟು ಒಬ್ಬನ ಲಗ್ನ, ನಾಲ್ಕು ದಿವಸ ಬಿಟ್ಟು ಒಬ್ಬನ ಲಗ್ನ, ಎಂಟು ಮಂದಿ ದೋಸ್ತರದು ಮೇ ತಿಂಗಳದಾಗ ಆಗಿ ಹೋಯ್ತು. ಎಂಟು ಪಾರ್ಟಿ ಅದು.
ಹೌದು.
ಎಷ್ಟದು?
ಎಂಟು ಪಾರ್ಟಿ ಅದು.
ಎಂಟು ಪಾರ್ಟಿ ಅದು. ಮೊದಲ ಲಗ್ನ ಆಗಿರ್ತಕ್ಕಂಥ ಹುಡುಗುಗ ದಾರು ಕುಡಿಯೋ ಚಟ ಫುಲ್ ಬಿತ್ತು.
ಮೈ ಉಂಡದು ಫುಲ್ಲ.
ದಾರು ಕುಡಿದ್ರೆ ಮನಿಗೆ ಹೋಗ್ತಿದ್ದ, ದಾರು ಕುಡಿದ್ರೆ ನಿದ್ದೆ ಹತ್ತಿತ್ತು ಇವನಿಗೆ.
ಹೌದು.
ದಿನಾಲು ದಾರು ಕುಡಿತಿದ್ದ, ಹೆಂಡತಿಗೆ ಹೊಡಿತಿದ್ದ, ತಾಯಿ ತಂದೆಗೂ ಬೈತಿದ್ದ.
ಹಾ. ಬೈತಿದ್ದ.
ತಾಯಿ ತಂದೆ ಅಂತ ಸಮಯದೊಳಗೆ ಬಂಗಾರ ಅಂತ ಎರಡು ಮಕ್ಳು ಹುಟ್ಟುದು, ಒಂದು ಗಂಡಸ ಮಗ, ಒಂದು ಹೆಣ್ಣು ಮಗು.
ಹುಟ್ಟುದು. ಹೌದು.
ತಾಯಿ ತಂದೆ ವಿಚಾರ ಮಾಡ್ತಾರೆ ಹುಡುಗನ ತಾಯಿ ತಂದೆ, ಇವನಿಗರೆ ದಾರು ಕುಡಿಯೋ ಚಟ ಬಿದ್ದಾದ, ಸಂಸಾರ ಬಾರ್ ನಮ್ಮ ಮ್ಯಾಗದ, ಇವನ ಮ್ಯಾಗನು ಸಂಸಾರ ಬಾರ್ ಹಾಕ್ದಿವಿ ಅಂದ್ರ ಇವ ದಾರಿಗೆ ಬರ್ತಾನ.
ಏನತ್ರಿ? ಬಿದ್ದಾದ. ಹೌದು. ಹೌದು.
ಕುಡಿಯೋದು ಬಿಡ್ತಾನ, ಒಳ್ಳೆ ದಾರಿ ಹಿಡಿತಾನ ತಿಳಿದುಕೊಂಡು ಇಪ್ಪತ್ತು ಎಕರೆ ನೀರಾವರಿ ಹೊಲ ಅವನಿಗೆ ಕೊಟ್ಟು ಒಂದು ಬಿಲ್ಡಿಂಗ್ ಮನೆ ಕೊಟ್ಟು ತಮ್ಮ ನೀ ಬ್ಯಾರ ಇರುವತ್ತಂದ್ರು.
ಹಾ ಹೌದು.
ಸಂಸಾರ ಬೆನ್ನಿಗೆ ಹತ್ತಲ ಅಂತೇಳಿ.
ಹಾ
ಕರೆ ಇವೇನು ಸಂಸಾರ ಬೆನ್ನಿಗೆ ಹಚ್ಚುವಲ್ಲಿಲ್ಲ, ದಾರದ ಬೆನ್ನಿ ಹತ್ತದ.
ಹತ್ತುವಲಿಲ್ಲ. ಹೌದು.
ಎರಡೇ ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಒಂದು ಬಿಲ್ಡಿಂಗ್ ಮನಿ ಮಾರ್ದ, ಊರು ತುಂಬ ಸಾಲ ಮಾಡ್ದ. ಯಾರು ಇವನಿಗೆ ಹತ್ತು ರೂಪಾಯಿ ರೊಕ್ಕ ಕೊಡಲಾದ್ರು.
ಹೌದು.
ಅಟ್ಟು ಕೆಳಮಟ್ಟಕ್ಕೆ ಬಂದ, ಅಟ್ಟು ಕೆಳಮಟ್ಟಕ್ಕೆ ಬಂದ.
ಬಂದ.
ಒಂದು ದಿವಸ ಹೆಂಡತಿಗೆ ಹೋಗಿ ಕೇಳ್ತಾನ, ನೋಡು ನನಗೆ ದಾರು ಕುಡಿಯೋ ಚಟ ಅಂತೂ ನಿನಗೆ ಗೊತ್ತೇ ಅದ, ದಾರು ಕುಡ್ಲಿಲ್ಲ ಅಂದ್ರೆ ನನಗೆ ಕೈಕಾಲ್ದಾಗ ಶಕ್ತಿನೇ ಬರಂಗಿಲ್ಲ, ನನಗೆ ದಾರು ಕುಡ್ಲಿಕ್ಕೆ ರೊಕ್ಕ ಕೊಡುವತ್ತ ಕೇಳ್ದ ಹೆಂಡತಿಗೆ.
ಏನಂತ್ರಿ? ಹಾ ಗೊತ್ತೇ ಅದ. ಹೌದು ಹೌದು.
ಹೆಂಡತಿಗೆ ಸ್ವಲ್ಪ ಸಿಟ್ಟು ಬತ್ತು.
ಸಿಟ್ಟು ಬಂತು.
ಒಟ್ಟ ಏನು ಗಂಡಿಗೆ ಬೈದಿದ್ದಿಲ್ಲ ಅಕ್ಕಿ, ಎಷ್ಟು ಹುಡಿದ್ರು ಬೈದಿದ್ದಿಲ್ಲ.
ಏ ಇಲ್ಲ.
ಅವತ್ತೇ ಸಿಟ್ಟು ಬತ್ತು.
ಹಾ ಏನತ್ತ?
ಸಿಟ್ಟು ಬಂದತ್ತಾಳ, ರೀ ನಾ ದುಡ್ದಿರ್ತಕ್ಕಂಥ ರೊಕ್ಕದೊಳಗ, ನಾ ತಂದಿರ್ತಕ್ಕಂಥ ಕೂಲಿ ನಾಲಿ ಮಾಡಿ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ ಊಟ ನನಗ ಊಟ ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಹಾ ರೊಕ್ಕದಾಗ ಹಾ ಸಾಲ ಆಗ್ಯಾವ,
ಇವತ್ತಂತೂ ನಾ ಕೆಲ್ಸಕ್ಕೆ ಹೋಗಿಲ್ಲ, ರೊಕ್ಕ ನಾ ಎಲ್ಲಿದ ಕೊಡಲ್ರಿ ಅಂದ ಕೂಡ್ಲೇನೆ ಈ ಸಮಯದೊಳಗ ರೊಕ್ಕ ಕೇಳ್ತಿರಲ್ರಿ, ನಿಮಗ ನಾಚಿಕೆ ಬರಲ್ಲೇನಂತೇಳಿ ಹೆಣ್ಮಗಳು ಒಂದೇ ಮಾತಂದಳು.
ಹೋಗಿಲ್ಲ. ಹಾ ಹೌದು.
ನನಗೆ ನಾಚಿಕೆ ಬರಲ್ಲ ಅಂತೇಳಿ ನಾನು ಇದ್ರ ಮಾತಾಡ್ತಿ, ನಾ ತಂದಿ ನಾಯಿ ಹೇಳಿ ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕ್ಕತ್ತ.
ಹಾ ಹೊಡ್ಯಾಕತ್ತ
ಆರು ವರ್ಷದ ಮಗ ಇತ್ತು, ನಾಲ್ಕು ವರ್ಷದ ಮಗಳಿತ್ತು.
ಇತ್ತು.
ಯಪ್ಪ ಅವು ಹೊಡಿಬೇಡ ಅಂತೇಳಿ ಮಕ್ಕಳ ಕಾಲಿಗೆ ಬೀಳಕತ್ತು, ತಂದೆ ಕಾಲಿಗೆ ಬೀಳಕತ್ತು.
ಹಾ ಹೌದಪ್ಪ ಹೌದು, ಎರಡು ಮಕ್ಕಳು.
ಮಕ್ಕಳ ಕಬರ್ನ ಇಡ್ಲಿಲ್ಲ, ಮಕ್ಕಳಿಗಿನ ಒದಲಿಕತ್ತಿವ,
ಹೌದು.
ಮಕ್ಕಳಿಗಿನ ನೆಲಕ್ಕೆ ಹಾಕಿ ಒದಲಿಕತ್ತ, ಹೆಂಡತಿಗಿನ ಒದಲಿಕತ್ತ.
ಹಾ
ಒದ್ದು ಒದ್ದು ಸಾಕಾಯ್ತು, ಬಿಡಿಸೋರು ಯಾರು ಇಲ್ಲ.
ಯಾರು ಇಲ್ಲ.
ಒದ್ದು ಒದ್ದು ಸಾಕಾಯ್ತು, ಮಕ್ಕಳಿಗೆ ಒದ್ದ, ಹೆಂಡತಿಗೆ ಒದ್ದ, ಸಾಕಾಗಿ ದಾರದ ಕಡೆ ಅಂಗಡಿ ಕಡೆಗೆ ಹೋದ.
ಹೌದು. ಹೋ ಗಂಟು ಬಿತ್ತು.
ಅಂತ ಗಿರಾಕಿನೇ ಗಂಟು ಬಿತ್ತು. ಇಬ್ರು ದಾರು ಕುಡ್ಕೋತ ಕೂತ್ರು ಕೂತ್ರು.
ಹೌದು. ಹಾ
ಆರು ವರ್ಷದ ಕೂಸು ತಾಯಿ ಕೇಳ್ತದ, ಯವ್ವಾ ನಿನ್ನೆ ಊಟ ಕೊಟ್ಟಿದಿ, ಇವತ್ತು ಮಾತ್ರ ನಮಗ್ ಊಟ ಕೊಟ್ಟಿಲ್ಲ ತಾಯಿ, ಏನಾರ ಇದ್ರ ನಮಗ್ ಊಟ ಕೊಡುವಲ್ಲಕತ್ತು ಆರು ವರ್ಷದ ಕೂಸ
ಏನತ್ರಿ? ಹಾ ಹಾ ಹೌದು ಹೌದು, ಹಸ್ತೀವ್ರಿ ಮಕ್ಕಳು.
ಹಸ್ತಿದ್ದು.
ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನಾಲು ನಾ ಕೂಲಿಗೆ ಹೋಗ್ತಿದ್ದ, ರೊಕ್ಕ ಕೊಡ್ತಿದ್ರು ಅದ್ರಲ್ಲಿ ನಾ ಏನಾರ ತರ್ತಿದ್ದ, ಇವತ್ತು ಮಾತ್ರ ನಾನು ಕೂಲಿಗೆ ಹೋಗಿಲ್ಲ, ಕೆಲಸ ನನಗೆ ಹತ್ತಿಲ್ಲ, ನಾ ಎಲ್ಲಿದ ಕೂಡ್ಲಿ ಮಗನ ಅಂದ ಕೂಡ್ಲೇನೆ ಆ ಕೂಸಿನ ಬಲೆಕ್ ಐದು ರೂಪಾಯಿ ಇದ್ದು.
ಏನತ್ತ? ಹೋಗ್ತಿದ್ದ. ಹೌದು. ಹಾ ಹೌದು ಹೌದು.
ಎಷ್ಟಿದ್ದು?
ಐದು ರೂಪಾಯಿ
ಐದು ರೂಪಾಯಿ ತಗೊಂಡು ಕೂಸು ಮೆಡಿಕಲ್ಕ್ ಹೋಯ್ತು.
ಮೆಡಿಕಲ್ಕ್ ಹೋಯ್ತು.
ಮೆಡಿಕಲ್ಕ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ ಐದು ರೂಪಾಯಿ ಇಟ್ಟು ಕೂಸು ಹತ್ತದ.
ಏನತ್ತ?
ಅಣ್ಣ ನಮಗ ತುಂಬಾ ಹಸು ಆಗ್ಯಾದ, ನನಗ ಹಸು ಅಲಾರ್ದ ಗೋಳಿ ಕೊಡುವಲಕತ್ತು ಆರು ವರ್ಷದ ಕೂಸ.
ಹಾ ಹೌದು, ಹುಡುಗ ಹೇಳ್ತದ ಮೆಡಿಕಲ್ದವನಿಗೆ.
ಅಣ್ಣ ನನಗ ತುಂಬಾ ಹಸು ಆಗ್ಯಾದ, ಐದು ರೂಪಾಯಿ ತಗೋ, ಒಂದೇ ಗೋಳಿ ಕೊಡ್ಬೇಡಣ್ಣ, ಮೂರು ಗೋಳಿ ಕೊಡುವಲಕತ್ತು ಕೂಸ.
ಹಾ ಹಸ್ತದ ಹೊಟ್ಟಿ. ಹೌದು
ಅವಾಗ ಮೆಡಿಕಲ್ ಅಣ್ಣನ ಮಾತ, ಈ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದಪ್ಪ ಹೌದು.
ಯಪ್ಪಾ ನೀ ಯಾರ ಮಗು ಅದಿಯೋ, ಇಂಥದ್ ಯಾಕೆ ಪರಿಸ್ಥಿತಿ ಬಂದದೋ ಮಗನ ಅಂದ ಕೂಡಲೇನೆ ಅವಾಗ ಆರು ವರ್ಷದ ಕೂಸು ಹೇಳ್ತದ, ಅಣ್ಣ ದಿನಾಲು ನಮ್ಮ ಅಪ್ಪ ದಾರು ಕುಡಿತಾನ, ನನಗ್ ಹೊಡಿತಾನ, ನಮ್ಮ ಅವ್ಗ ಹೊಡಿತಾನ, ನನ್ನ ತಂಗಿ ಹೊಡಿತಾನ.
ಹಾ ಹೌದು. ಏನತ್ತ? ಹಾ ಒಟ್ಟರಿಗೆ ಹೊಡಿತಾನ.
ಒಂದು ದಿವಸ ನಾವು ಹೊಟ್ಟೆ ತುಂಬ ಊಟ ಮಾಡಿಲ್ಲ ಅಣ್ಣ, ಒಟ್ಟ ನಮಗ ಹಸುನೇ ಆಗಬಾರ್ದು ಅಂತ ಗೋಳಿ ಕೊಡು ಅಣ್ಣ ಅಂತೇಳಿ ಆರು ವರ್ಷದ ಕೂಸು ಮೆಡಿಕಲ್ ಅಣ್ಣನ ಮುಂದೆ ಕೈ ಮುಗಿಲಿಕತ್ತು.
ಹೌದು
ಆ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರೇ ನಿಂದ್ರಲ್ಲ ಅದು.
ಹೌದು ಹೌದು.
ಅವಾಗ ಕೂಸಿಗೆ ಹೇಳ್ತಾನ, ಯಪ್ಪ ಇಂಥ ಗೋಳಿ ಇಲ್ಲಿ ಸಿಗಂಗಿಲ್ಲೋ, ಇನ್ನೊಮ್ಮೆ ಬರಬೇಡ, ಇಲ್ಲಿ ಬರಬೇಡ, ನಿನಗೆ ಮೂರು ಊಟ ಕೊಡಿಸ್ತೀನಿ ಅಂತ ತಿಳ್ಕೊಂಡು ಖಾನಾವಳಿಗೆ ಹೋಗಿ ಮೂರು ಊಟ ಕೂಸಿನ ಕೈಯಾಗ ಕೊಡಿಸದ.
ಏನಂತ? ಸಿಗುದಿಲ್ಲ, ಹಾ ಹೌದು.
ಕೂಸು ತಗೊಂಡು ಮನೆಗೆ ಬತ್ ಮೂರು ಊಟ ಊಟ ತಗೊಂಡು ಬಂದು ತಾಯಿ ಕೈಯಾಗ ಕೊಟ್ಟು ಹೇಳ್ತದ, ಯವ್ವ ಮೆಡಿಕಲ್ ಅಣ್ಣ ಮೂರು ಊಟ ಕೊಟ್ಟಾನ, ನನಗೆ ತುಂಬಾ ಹಸುವಾಗ್ಯದ ತಾಯಿ, ಊಟ ಮಾಡೋಣಲ್ಲಕತ್ತು.
ಬತ್ತು. ಏನಂತ? ಕೊಟ್ಟಾನ. ಹೌದು ಹೌದು ಹೌದು.
ಅವಾಗ ಇನ್ನೊಂದು ಮಾತು ಹೇಳ್ತದ, ಯವ್ವ ನಾ ಮೂರು ಊಟ ತಗೊಂಡು ಬಂದೀನಿ, ಎರಡು ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡೋಣಲಕತ್ತ.
ಏನ್ರಿ? ಬಂದೇನಿ. ಹಾ
ಆರು ವರ್ಷದ ಕೋಸ ಅಪ್ಪ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹೌದು. ನೋಡ್ರಿ. ಹಾ
ಯವ್ವ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದು ಬರ್ತಾನ, ಅಪ್ಪಗ ತೆಗೆದಿಡೋಣ ಅಂದ ಕೂಡಲೇ ತಾಯಿ ಖುಷಿ ಆಯ್ತು.
ಹಾ ಅಪ್ಪಗಿಡನು ಖುಷಿ ಆಯ್ತು.
ಆ ಖುಷಿ ಒಳಗ ಒಂದು ಮಾತು ಹೇಳ್ತಾಳ ಮಗನಿಗೆ, ಯಪ್ಪ ನಿನ್ನ ಮಾತು ಕೇಳಿ ನನಗೆ ಬಹಳ ಆನಂದ ಆಯ್ತು.
ಏನ್ ಮಾತಾ? ಹಾ ಹೌದು.
ಇನ್ನ ಒಂದು ಮಾತದ, ಯಪ್ಪ ನಿಮ್ಮ ಅಪ್ಪ ದಿನ ನನಗೆ ನಿಷೇಧ ಹೊಡಿತಾನ, ನಿಮ್ಮ ಅಪ್ಪನ ಕೈಯಾಗೆ ನಂದು ಮರಣ ಅದ, ನಾ ಸಾಯ್ತೀನಿ ಅನ್ನೋದು ನನ್ಗೆ ಗೊತ್ತದ, ನಾ ಸತ್ತ ಮ್ಯಾಲ ನಿಮ್ಮ ಅಪ್ಪಗೆ ನೀ ಹಿಂಗೆ ನೋಡ್ಕೋಬೇಕು ಮಗನ ಅಂತೇಳಿ ಆರು ವರ್ಷದ ಕೂಸಿನ ಕೈಲಿ ತಾಯಿ ಭಾಷೆ ತಗೊಳಕತ್ತಳ.
ಏನ್ ಮಾತಾ? ಹೊಡಿತಾನ. ಹೌದು ಆದ. ಹೌದು
ಆರು ವರ್ಷದ ಕೂಸು ಭಾಷೆ ಕೊಡ್ಲಕತ್ತದ.
ಹೌದು.
ಯವ್ವಾ ನಮ್ಮ ಅಪ್ಪಗೆ ನಾ ಹಿಂಗೆ ನೋಡ್ಕೋತೀನಿ ಅಂತೇಳಿ ತಾಯಿಗೆ ಮಗ ಭಾಷೆ ಕೊಟ್ಟ.
ಹಾ ಹೌದು.
ಊಟ ಮಾಡಿ ಮಲ್ಕೊಂಡಾರ, ಒಂದು ಊಟ ಅಲ್ಲೇ ತೆಲುಗುಂಬಿಟ್ಟಾರ.
ಮಲ್ಕೊಂಡಾರ. ಹೌದು.
ಕುಡಕ ಗಂಡ ಕುಡಿದು ಬಂದು ಏನ್ ಮಾಡ್ದಂತ ಕೇಳಿದ್ರ, ಎತ್ತಲಾರ್ದಂತ ಕಲ್ಲು ತಗೊಂಡು ಬಂದು ಮೂರು ಮಂದಿ ತಲೆ ಮ್ಯಾಗ ಹೇರಿಬಿಟ್ಟ.
ಏನ್ ಮಾಡಿದ್ರಿ? ಹೌದು. ನಿಷೇಧಾಗ.
ನಿಷೇಧಾಗ
ಹಾ
ಮೂರು ಮಂದಿ ತಲೆ ಮ್ಯಾಗ ಹೇರಿಬಿಟ್ಟ.
ಹೌದು.
ಮುಂದ ಹೊತ್ತು ಹೊಂಟ ಕೂಡಲೇ ತಾಯಿ ತಂಗಿ, ಅವನ ತಾಯಿ ತಂದೆ ಗೊತ್ತಾಯ್ತು.
ಗೊತ್ತಾಯ್ತು.
ತಾಯಿ ತಂದೆ ಗೊತ್ತಾದ ಕೂಡಲೇ ಹೇಳ್ತಾರ ಅವರು, ಎಂತ ಮಗ ಹುಟ್ಟಿದ್ಯೋ, ಬಂಗಾರ ಅಂತ ಸೊಸೆಗೆ ಕೊಲದಿ, ಬಂಗಾರ ಅಂತ ಮೊಮ್ಮಕ್ಕಳಿಗೆ ಕೊಲದಿ, ನೀ ಯಾಕೆ ಇಲ್ಲಿರ್ಬೇಕು, ನೀ ಇರೋ ಜಾಗ ಇಲ್ಲಿ ಅಲ್ಲ, ನೀನು ಸ್ಟೇಷನ್ದಾಗಿರ್ಬೇಕು, ನಾವೇ ಕೇಸ್ ಮಾಡ್ತೇವೆ ತಿಳಿದುಕೊಂಡು ಸ್ವತಃ ತಾಯಿ ತಂದಿನ ಹೋಗಿ ಮಗನ ಮ್ಯಾಗ ಕೇಸ್ ಮಾಡಿದ್ರು.
ಏನತ್ತ? ಹೌದು ಹೌದು. ಹಾ ಹೌದಪ್ಪ ಹೌದು.
ಇದು ಮಜಾ ಮಾಡಿದ್ರ ಸಲುವಾಗಿ ಸಜ್ಜೆ ಆಗಿ ಹೋಯ್ತು ಅಮರಣ್ಣ.
ಹೌದಪ್ಪ ಹೌದು. ಸಜಾಗ ಹೋಯ್ತು.
ದಯವಿಟ್ಟು ನನ್ನ ಅಣ್ಣತಮ್ಮರಲ್ಲಿ ಯಾರು ದಾರು ಕುಡಿತೀರಲ್ಲ ಅವರಲ್ಲಿ ಒಂದು ನನ್ನ ವಿನಂತಿ ಅದ, ಖರೆ ಕುಡೀರಿ ಖರೆ, ದಯವಿಟ್ಟು ಹೆಂಡ್ರು ಮಕ್ಕಳನ್ನು ಉಪವಾಸ ಕೆಡುವಂಗ, ಅವು ಮಕ್ಕಳನ್ನು ಕೊಲ್ಲುವಂಗ ದಯವಿಟ್ಟು ನೀವು ಮಾಡಬೇಡ್ರಿ ಅಂತಕ್ಕಂಥದ್ದು.
ಏನ್ ವಿನಂತಿ? ಹಾ ನೀವು ಹೇಳೋದು ಹೇಳ್ರಿ, ನಾವು ಮಾತ್ರ ಕುಡಿಯೋದು ಬಿಡಲ್ಲ ತರೋರು.
ಇಲ್ಲ ಕುಡಿಲಿಕ್ಕ ನಾನು ಬೇಡ ಅನ್ನಲ್ಲ.
ಹ್ಞೂ
ಅಣ್ಣ ಒಳ್ಳೇದು ಮಾಡ್ರಿ ಅಂದ್ರೆ ಇದು ಗೋಳ ಕಚ್ಚದಂಗ.
ಹಾ
ನಿನ್ನ ದೃಷ್ಟಿ ಒಳಗರೆ ಯಾವ್ದು ಒಳ್ಳೇದು ಹೇಳ್ಬೇಕಾಕ? ಹಾ, ಇಲ್ಲಿ ಹೌದ್ಯಾರ ಕಣ್ಣಾಗ ನೀರು ತೆಗದಾರಣ್ಣ, ಮತ್ತೆ ನೀ ಇದ್ರ ಗೊಳ್ಳತ್ತಿ ಅಂದ್ರೆ ಹೆಂಗೋ ಪುಣ್ಯಾತ್ಮ. ಹಾ
ಹೌದು ಹೌದು. ದಿನ ಕೇಳ್ತಿ ಇವತ್ತೊಂದು ಕೇಳು ಮಾರಾಯ, ದಿನ ಕೇಳ್ತಂದ್ರ.
ಆಯ್ತಣ್ಣ ಇರ್ಲಿ, ನಂದು ಇದು ಒಂದು ಸಂದದ ಅಷ್ಟೇ, ನಾ ಇದೊಂದು ಖ್ಯಾಲಿ ಆಡಿ.
ಹೌದು.